ಅಪ್ಡೇಟ್ ನೋಡ್ರಿ, ಊಟಕ್ಕೆ ಹೋಗೋ ಹಾಲಿನ ಇವಾಗ ಐಸ್ ತಿಂದಿದ್ದೀವಿ. So hi, hello, welcome or welcome back to my YouTube channel. So fam, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಇವಾಗ ನಾವು ಇದಕ್ಕೆ ಹೊಂಟಿದ್ದೀವಿ, ಎಲ್ಲಿಗೆ? ದೇವ್ರ ದೇವ್ರ ದರ್ಶನ ಹೊಂಟಿದ್ದೀವಿ. ಬನ್ನಿ ಹೋಗೋಣಂತೆ, let's go guys. ಇವಾಗ ನೋಡಿ ಎಲ್ಲ ರೆಡಿ ಆಗ್ತಿದ್ದಾರೆ, ಈಗ ಎಷ್ಟು ರೆಡಿ ಆಗ್ತಿದ್ದಾರೆ. ಅವಳು ಆ ಕಡೆ ರೂಮಾಗ ಎರಡು ರೂಮ್ ಮಾಡಿ, ಮೂರು ರೂಮ್, ಸಾರಿ ಮೂರು ರೂಮ್ ಮಾಡಿರೋದು. ಇವಾಗ ಡೈರೆಕ್ಟು ಹೊಂಟಿದ್ದೀವಿ, ಬನ್ನಿ ಹೋಗೋಣಂತೆ, let's go guys. ಎತ್ಕೋಬೇಕಂತ ಏನೋ ಮುರ್ದಾಕಿದಾವ್. ಬನ್ನಿ ಹೋಗೋಣಂತೆ, let's go guys. ಅವಾಗ ಎಲ್ಲ ರೆಡಿಯಾಗಿ ಬಂದರು ಅವರು, ನಮ್ಮ ತಾತನೂ ಬಂದ್ರಲ್ಲಿ. ಹಾಂ, ಏ ಬೇಡ, ಏ ವೈರ್ ಎಳಿತೀಯಲ್ಲೋ. ಬನ್ನಿ ಹೋಗೋಣಂತೆ, let's go guys. So guys, ಇವಾಗ ಮನೆ ಗಾಡಿಗೆ ಅಲ್ಲಿ ಇದು ರೂಮಿನ ಕೀ ಹಾಕಿ ಇವಾಗ ದೇವ್ರ ದರ್ಶನ ಕೊಂಡಿದ್ದೀವಿ. ಬನ್ನಿ ಹೋಗೋಣ ಅಂತ. ಇವಾಗ ನಡ್ಕೊಂತ ಫುಲ್ ಲಾಸ್ಟ್ ಫ್ಲೋರ್ ನಮ್ಮದು, ನಮ್ಮದೇ ಲಾಸ್ಟ್ ಫ್ಲೋರ್. ನಡ್ಕೊಂಡು ಹೋಗಿ ನಡ್ಕೊಂಡು ಬರೋಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ನೋಡಿ ಇಲ್ಲೊಂದು ಕಡೆಗೆ ಇವಾಗ ಇಲ್ಲಿಂದ ನಡ್ಕೊಂಡು ಹೋಗ್ಬೋದು. ದೇವಸ್ಥಾನ ಹಿಂದ್ಗಡೆನೇ ಇರೋದು ಇದು ಆ್ಯಕ್ಚುಲಿ ರೂಟು. ದೇವಸ್ಥಾನ ಮುಂದ್ಗಡೆ ಅಂದರೆ ಅದು ಹಿಂದ್ಗಡೆ ಆಚೆ ನಿಮಗೆಲ್ಲ ಗೊತ್ತಿರುತ್ತೆ Gayatri hotel restaurant, no restaurant hotel Gayatri. ಬನ್ನಿ ಹೋಗೋಣ, let's go guys. So guys, ಇವಾಗ ಊಟದ ಅಲ್ಲಿಗೆ ಹೋಗ್ಬೇಕು, ಬನ್ನಿ ಹೋಗೋಣ, let's go guys. ನೋಡಿ ಹೋಗ್ತಿದಾರಲ್ಲ ಎಲ್ಲರೂ ಒಬ್ರೊಬ್ರು ಒಬ್ರೊಬ್ರು ಒಬ್ರೊಬ್ರಾಗಿ. ಬನ್ನಿ ಹೋಗೋಣ ಅಂತ. ಯಾಕಂದರೆ ದರ್ಶನಕ್ಕೆ ಆಮೇಲೆ ಹೋದ್ರೆ ಆತ, ಫಸ್ಟ್ ಊಟಕ್ಕೆ ಹೋದ್ರೆ ಅದಂತ ಹೋಗ್ತಿದ್ದೀವಿ, ಹೋಗೋಣ ಅಂತ. ಗೈಸ್ ನೋಡಿ ಎಲ್ಲ ಹೊಸ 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 ಥರ ಎಲ್ಲ ಹೊಸ ಹೊಸ ಥರ ಮಾಡಿದ್ದಾರೆ ನೋಡಿ ಹೆಂಗೆ ಪೂರಾ ಪೂರಾ. ಬನ್ನಿ ಹೋಗೋಣ. ಅದು ಮೇಜರ್ ಅಪ್ಡೇಟ್ ನೋಡ್ರಿ, ಊಟಕ್ಕೆ ಹೋಗೋ ಹಾಲಿಂದ ಚೇಂಜ್ ಮಾಡಿದ್ದಾರೆ ನೋಡಿ ನೀವು.
ಎಷ್ಟು ನೀಟಾಗಿ ಮಾಡಿದಾರೆ ಅವಾಗೆಲ್ಲ ಇಲ್ಲಿ ಇದು ಇತ್ತು, ಈಗೆಲ್ಲ ಕ್ಲೀನ್ ಆಗಿ.
ಹಾ, ಇದೇ ಫುಲ್ ಮೇಜರ್ ಅಪ್ಡೇಟ್ ಅಂದ್ರೆ ಇಲ್ಲಿದೆ ನೋಡಿ. ಅದು ಹಳೆಯ ದಾರಿ, ಅದು ಇದು ಹೊಸ ದಾರಿ, ಹೊಸ ದಾರಿಯ ಬರ್ತಿದ್ವಿ.
ಹಳೆ ಕಾಲದ ಹಾಗೆ.
ಹಾ, ಅಲ್ಲೆಲ್ಲ ಫುಲ್ ಕತ್ಲು ಕತ್ಲು. ಸೊ ಗೈಸ್ ನೋಡಿ ಕೆಳಗೂ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ ಪೂರಾ ಪೂರಾ ನೋಡಿ, ಟೇಬಲ್ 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 ಸಿಸ್ಟಮ್ ಮಾಡ್ತಿದ್ದಾರೆ. ಆಕ್ಚುಲಿ ಮೇಲೆ ಇತ್ತಿದ್ದು, ಇವಾಗ ಕೆಳಗೆ ಮಾಡಿದ್ದಾರೆ. ಬನ್ನಿ ಊಟಕ್ಕೆ ಕುತ್ಕೊಳ್ಳೋಣಂತ. ಸೊ ಗೈಸ್ ಇವಾಗ ಜಸ್ಟ್ ಕುತ್ಕೊಂಡ್ವಿ ನೋಡಿ, ಅಲ್ಲೊಬ್ರು ಕುತ್ಕೊಂಡಾರ, ಇಲ್ಲ ನಾಲ್ಕೈದು ಜನ ಕುತ್ಕೊಂಡಿವಿ. ಹಾ, ಎಲ್ಲರೂ ಈಗ ಅಲ್ಲಿಗೆ ಬಂದ್ರು ಈಗ.
ಸೊ ಗೈಸ್, ಪ್ಲೇಟ್ ಬಂತು ಈಗ ಅಲ್ಲಿ. ಬನ್ನಿ, ಪ್ಲೇಟ್ ತಗೊಂಡು. ಹಾಂ ಗೈಸ್, ಇವಾಗ ಅಲ್ಲಿಂದ ಏನು ತಗೊಂಬರ್ತಿದ್ದಾರೆ? ಪಲ್ಯ ತಗೊಂಬರ್ತಿದ್ದಾರೆ ನಾ ಇಲ್ಲ, ಪಾಯಸ, ಸಾರಿ, ಪಾಯಸ ತಗೊಂಬರ್ತಿದ್ದಾರೆ. ಬನ್ನಿ, ಪಾಯಸ ಹಾಕಿಸ್ಕೊಳ್ಳೋಣ. ಈಗ ಅನ್ನ ಸಾರು ತಗೊಂಬರ್ತಿದ್ದಾರೆ. ಅನ್ನ ಸಾರು ತಿನ್ನೋಣ ಬನ್ನಿ, let's go guys. So guys, ಇವಾಗ ಜಸ್ಟು ಅನ್ನ ಹಾಕಿಸ್ಕೊಂಡೆ, ಯಾಕಂದ್ರೆ ನಾನು ಸಾಂಬಾರು ತಿನ್ನಲ್ಲ, ನನಗೆ ಇಷ್ಟನೇ ಆಗಲ್ಲ ಸಾಂಬಾರು ಫಸ್ಟ್ ಆಫ್ ಆಲ್. ಹಾಗಾಗಿ ಬರೀ ಸಾಂಬಾರು, ಬರೀ ಅನ್ನ ತಿಂತಾ ಇದೀನಿ. ಬನ್ನಿ, ಅನ್ನ ತಿನ್ನೋಣ, let's go guys. ಹ್ಞೂ ಸಾರು ಏನಾದ್ರು ತಿಳಿ ಸಾರು ಹಾಕ್ತಾರೆ. ಇವಾಗ ಜಸ್ಟ್ ಊಟ ಆಯಿತು, ಊಟ ಮುಗಿಸ್ಕೊಂಡು ಕೈ ಹ್ಯಾಂಡ್ ವಾಶ್ ಮಾಡಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಊಟ ಆಯಿತು, ಊಟ ಮುಗಿಸ್ಕೊಂಡು ಹೊರಗಡೆ ಹೊಂಟಿದ್ದೀವಿ. ಬನ್ನಿ ಹೋಗೋಣ. ದೇವ್ರ ದರ್ಶನ ಇವಾಗ ಇಲ್ಲ ನಾಳೆ ಬೆಳಗ್ಗೆ, ಇನ್ನೂ ಡಿಸೈಡ್ ಆಗಿಲ್ಲ. ಬನ್ನಿ ನೋಡೋಣ ಅಂತ ಹೋಗಿ. Let's go guys. ಇವಾಗ ಅಲ್ಲೊಂದು ಸ್ವಲ್ಪ ಜನ ಹೊಂಟಾರೆ, ಹಿಂದ್ಗಡೆಗೆ ಒಂದು ಸ್ವಲ್ಪ ಸ್ವಲ್ಪ ಜನ ಬರ್ತಿದ್ದಾರೆ. ಬನ್ನಿ ಹೋಗೋಣ ಅಂತ. ಆ್ಯಕ್ಚುಲಿ ಇವಾಗ ದರ್ಶನ ಬೆಳಗ್ಗೆ ದರ್ಶನ ಗೊತ್ತಿಲ್ಲ, ನೋಡೋಣ, ಹೋಗಿ ಯೋಚನೆ ಮಾಡೋಣಂತೆ ಏನಂತ ಡಿಸೈಡ್ ಮಾಡ್ಕೊಂಡು ಹೋಗೋಣ. ಆಮೇಲೆ ನಮ್ಮ ಅಂಕಲ್ ಬಂದಿದ್ದಿಲ್ಲ, ಆ್ಯಕ್ಚುಲಿ ಅವ್ರು ಇವತ್ತು ನೈಟ್ ಹಾಕಿದ್ದಾರೆ, ನಾಳೆ ಬೆಳಗ್ಗೆ ಎಲ್ಲಿರ್ತಾರೆ. ಬನ್ನಿ, ಅವ್ರು ಬನ್ನಿ ಮೇಲೆ ಮಾಡೋಣ. Let's go guys. So guys, ಇವಾಗ ಐಸ್ ತಿಂತಿದ್ದೀವಿ. ಬನ್ನಿ ಐಸ್ ತಿನ್ನೋಣ ಅಂತ. Let's go guys. ಹೆಂಗೆ ಬೀಳ್ಸೋಗ್ಯಾರ ಹೆಂಗ್ ನೋಡಿ, ಇವನು ಹೆಂಗ್ ಮಾಡ್ತಾ ಬಾರ ಹತ್ರ ಹೋಗೋಣ. Let's go guys, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ದೇವ್ರ ದರ್ಶನ ಮಾಡಕ್ ಬಂದಿದ್ದೀವಿ. ಬನ್ನಿ ಹೋಗೋಣ ಅಂತ. Let's go guys. So guys, ಇವಾಗ ದೇವ್ರ ದರ್ಶನಕ್ಕೆ ಬಂದಿದ್ದೀವಿ, ಬನ್ನಿ ಹೋಗೋಣ ಅಂತ. Let's go guys. ಅಲ್ಲಿಂದ ಒಬ್ರೊಬ್ರೆ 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 ಬರ್ತಿದ್ದಾರೆ. ಬನ್ನಿ ಗೈಸ್ ಹೋಗೋಣ ಅಂತ. ಇವಾಗ ಖಾಲಿ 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 ಇದೆ. ಬೆಳಗ್ಗೆ ಹೊತ್ತು ಫುಲ್ ರಶ್ ಅಂದ್ರೆ ರಶ್ ಇರುತ್ತೆ. ಮತ್ತೆ ಮತ್ತೆ ಬೆಳಗ್ಗೆ ಹೊತ್ತು ಬೆಳಗ್ಗೆನೇ ಹೋಗ್ತೀರಾ?
ಹ್ಞೂ, ಹೋಗೋಣ ಕಣೋ.
ಏಯ್, ಬೆಳಗ್ಗೆ ರಶ್ ಇತ್ತಂದ್ರೆ ಹಾಕಕ್ಕೆ ಮತ್ತೆ
ಏಯ್, ಸೀರೆ ಉಟ್ಕೊಂಡು ಶಾಸ್ತ್ರವಾಗಿ ಬಂದು ದೇವ್ರ ದರ್ಶನ ಮಾಡ್ಬೇಕು.
ಈ ಈಗ ಶಾಸ್ತ್ರ ಬರ್ಬೋದಿತ್ತಲ್ಲ.
ಹ್ಮ್, ಊರೆಲ್ಲ ಸುತ್ತಿ
ಮನೆಗೆ ಸಂಗಾರ ಮತ್ತೆ ಬೆಳಗ್ಗೆ ಒಂದ್ಸರಿ ಬರೋದಿದೆ. ದರ್ಶನ ಕುಂಟಿದ್ದೀವಿ, ಅದಕ್ಕೆ ಕುತ್ಕೊಳ್ಳೋ ಜಾಗ ಐತಿ. ಈ ಕಡೆ ಇರೋರೆಲ್ಲ ಮಾಮೂಲಿ.
ಫ್ಯಾನ್ ಆರಾಮಾಗಿ.
ಸೊ ಇವಾಗ ಎಷ್ಟು ಟಿ ಶರ್ಟ್ ಬಿಚ್ಚಿ, ಇನ್ನೇನು ಹತ್ರ ಬಂತು, ಹಂಗಾಗಿ ಟಿ ಶರ್ಟ್ ಬಿಚ್ಚಿ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ಆ್ಯಕ್ಚುಲಿ ದೇವ್ರ ದರ್ಶನ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಫೋಟೋ ಗೀಟ ವೀಡಿಯೋ ತೆಗಿಯೋಕ್ಕೇನು ಬಿಡಲ್ಲ. ಹಂಗಾಗಿ ಸುಮ್ಮನೆ ರಿಸ್ಕ್ ಬೇಡ. ಹಂಗಾಗಿ ಬನ್ನಿ ಹೋಗೋಣ ಅಂತ.
ಸೊ ಗೈಸ್, ಇವಾಗ ಇಲ್ಲಿ ಒಳಗೆ ವಿಡಿಯೋ ತೆಗಿದಂಗಿಲ್ಲ. ಸೊ ಗೈಸ್, ಇವಾಗ ಜಸ್ಟ್ ಹೊರಗೆ ಬಂದ್ವಿ.
ಬರುವ ಭಕ್ತಾದಿಗಳು ದೇವಸ್ಥಾನದ ಎಡಬದಿಯಲ್ಲಿರುವ ಕ್ಯೂ ಕಾಂಪ್ಲೆಕ್ಸ್ನ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ವಿನಂತಿ.
ಇಲ್ಲಿ ಪೂಜೆ ನಡೀತಿದೆ, ಬನ್ನಿ ಹೋಗೋಣ ಅಂತ. ಸೊ ಗೈಸ್, ಇವಾಗ ಜಸ್ಟ್ ಒಳಗೆ ಹೋಗ್ಬಂದು ಇಲ್ಲಿ ಕುತ್ಕೊಂಡಿದೀವಿ. ಹೊರಗೆ ಹೊರಗೆ ಕುತ್ಕೊಂಡಿದೀವಿ ನೋಡಿ, ಎಲ್ಲರೂ ಇಲ್ಲೇ ಕುತ್ಕೊಂಡಿದೀವಿ. ಬನ್ನಿ ಹೋಗೋಣ, ಮನೆಗೆ ಹೋಗ್ಬೇಕು ಇವಾಗ. ಅಲ್ಲ ಸಾರಿ, ರೂಮಿಗೆ ಹೋಗ್ಬೇಕು, ಹೋಗೋಣ. ಸೊ ಗೈಸ್, ಇವಾಗ ಅಲ್ಲಿಂದ ಎದ್ದು ಬಂದು ಇವಾಗ ನೋಡಿ ಇಲ್ಲಿ ಸೋಪು ಪೇಸ್ಟ್ ಹುಡ್ಕಕ್ ಬಂದೀವಿ. ಆ್ಯಕ್ಚುಲಿ ಎಲ್ಲ ಅಂಗಡಿ ಬಾಗ್ಲಾಕಿದಾವೆ, ಅಲ್ಲೇ ಟೆನ್ ಓ ಕ್ಲಾಕ್ ಆಗಿದೆ. ಹಾಗಾಗಿ ಸುಮ್ಮನೆ ಮನೆಗೆ ಹೋಗ್ಬೇಕು ಈಗ. ಸೊ ಮನೆಗೆಲ್ಲ ರೂಮಿಗೆ, ಹಾಂ
ಮನೆಗಲ್ಲ, ರೂಮ್ಗೆ ಹೋಗ್ಬೇಕು ಸ್ಟೇ ಆಗಕ್ಕೆ.
ರೂಮಿಗೆ ಹೋಗ್ಬೇಕು. ಇವ್ ನೋಡಿ ಹೆಂಗ್ ಮಾಡ್ತಿದ್ದೆ.
ಅವ್ರಿಗೆ ನಿದ್ದೆ ಬಂದ್ಬಿಟ್ಟಿದೆ ಎಲೆ.
ಬಾಯ, ರೂಮಿಗೆ ಹೋಗೋಣ. ನಾನಂತೂ ರೂಮಿಗೆ ಹೊಂಟೋಗಕ್ಕ. ನೀನಾ? ಬನ್ನಿ ಗೈಸ್, let's ಹೋಗೋಣ. ಗೈಸ್, ಇವಾಗ ಜಸ್ಟ್ ರೂಮಿಗೆ ರೀಚ್ ಆದೆ. ಇಲ್ಲಾಗಲಿ ಏನು ಮಾಡ್ತೀವಿ? ಇಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया.